ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ, ಈ ಒಂದು ಬರ ಪರಿಹಾರ ವಿಳಂಬ ವಿಚಾರಕ್ಕೆ ಕೇಂದ್ರ ಸರ್ಕಾರ ಕಾರಣ ಅಲ್ಲ, ಗ್ಯಾರಂಟಿ ಘೋಷಣೆ ಮಾಡ್ಬೇಕಾದ್ರೆ ನಮ್ಮ ತೆರಿಗೆ ನಮ್ಮ ಹಕ್ಕು ಎಲ್ಲೋಗಿತ್ತು ಅಂತ.
ಸ್ವಲ್ಪ ಹಿಂದೆ.
ನೋಡಿ, ನಾವು ಪ್ರಥಮತಃ ರೆಪ್ರೆಸೆಂಟೇಷನ್ ಕೊಟ್ವಿ. ಬರ ವಿಪರೀತ ಬರ ಇದೆ, ನಮಗೆ ನಷ್ಟ ಆಗಿದೆ, 18,000 ಕೋಟಿ ರೂಪಾಯಿಗೆ ನಾವು ಕೊಡಿ ಅಂತೇಳಿ ಕೊಟ್ವಿ. ಕೊಟ್ಟಾದ ನಂತರ ಅವರು ಕೇಂದ್ರದವರು ಸಮಿತಿಯನ್ನು ಕಳಿಸಿದ್ರು. ಕೇಂದ್ರದ ಸಮಿತಿ ಬಂದು ಹೋದ ಮೇಲೆ ಅಲ್ಲಿ ಕಾನೂನಿನಲ್ಲಿ ಇರ್ತಕ್ಕಂಥದ್ದು ಒಂದು ತಿಂಗಳ ಒಳಗಾಗಿ ಅವರು ಪರಿಹಾರ ಕೊಡಬೇಕು ಅಂತ ಇದೆ. ಅವರು ಒಂದು ತಿಂಗಳು ಆಯಿತು, ಒಂದು ತಿಂಗಳಾಯಿತು, 2 ತಿಂಗಳಾಯಿತು. ನಂತರ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಗಳನ್ನ, ಗೃಹ ಸಚಿವರನ್ನ ಭೇಟಿ ಮಾಡಿದ್ರು. ನಾವು ಡಿಸೆಂಬರ್ 23ನೇ ತಾರೀಕು ಸಭೆ ಕರೀತೇನೆ,
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಾನು ನಂತರ ಬಿಡುಗಡೆ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಕಳಿಸಿದ್ರು ಅಂತ ಮುಖ್ಯಮಂತ್ರಿಗಳು ಆನ್ ರೆಕಾರ್ಡ್ ಹೇಳಿದ್ದಾರೆ. ಡಿಸೆಂಬರ್ 23 ಎಷ್ಟು ದಿವಸ ಆಯಿತು? ಎಲೆಕ್ಷನ್ನು ಡಿಕ್ಲೇರ್ ಆಗಿತ್ತಾ? ಎಲೆಕ್ಷನ್ನಿಗೆ ಏನಾದರೂ ಯಾವುದಾದ್ರೂ ರೂಪದಲ್ಲಿ ನೋಟಿಫಿಕೇಶನ್ ಆಗಲಿ ಅದರ ಸುದ್ದಿಯನ್ನೇ ಎಲೆಕ್ಷನ್ ಕಮಿಷನ್ ಅವರು ಮಾತಾಡಿಲ್ಲ ಅಲ್ಲಿವರೆಗೆ. ಫಸ್ಟು ನಿರ್ಮಲಾ ಸೀತಾರಾಮನ್ ಏನು ಹೇಳಿದರು, ನಾವು ಕೊಡೋದೆಲ್ಲ ಕೊಟ್ಬಿಟ್ಟಿದ್ದೀವಿ, ಯಾವುದು ಕೊಡಬೇಕಾಗಿಲ್ಲ, ಬರ ಪರಿಹಾರದ್ದು ನಮಗೆ ನಾವೆಲ್ಲ ಕೊಟ್ಟಿದ್ದೀವಿ ಹಾಗೆ ಅಂತ ಹೇಳ್ಕೊಂಡ್ರು. ಈಗ ನಿನ್ನೆ ಹೇಳ್ತಾ ಇದ್ದೆ, for the first time finance minister ಹೇಳ್ತಾರೆ, ಡಿಲೇ ಆಗಿದೆ, ನೀವು ಕೊಡೋದೆಲ್ಲ ಡಿಲೇ ಆಗಿದೆ ಅಂತ. ಎಲೆಕ್ಷನ್ ಕಮಿಷನ್ ಅವ್ರದ್ದು ಎಲೆಕ್ಷನ್ ನೋಟಿಫಿಕೇಶನ್ ಆಯಿತು, ಅದಕ್ಕಾಗಿ ಡಿಲೇ ಆಗಿದೆ. ಎಲೆಕ್ಷನ್ ನೋಟಿಫಿಕೇಶನ್ ಆದಮೇಲೆ ನಾವು ಅವ್ರ ಪರ್ಮಿಷನ್ ಕೇಳಿದ್ದೀವಿ, ಅವ್ರು ಕೊಟ್ಟಿಲ್ಲ ಇನ್ನೂ ಅಂತ ಈಗ ಒಪ್ಕೊಂಡಿದ್ದಾರೆ. ನಿಧಾನ ಆಯಿತು ಅಂತ ಒಪ್ಕೊಂಡಿದ್ದಾರಲ್ವ? ಫಸ್ಟ್ ಆಫ್ ಆಲ್ ನಿಧಾನ ಆಯಿತು ಅಂತ ಒಪ್ಕೊಂಡಿದ್ದಾರೆ. ಅಂದರೆ ಅವರು ತಪ್ಪು ಮಾಡಿದ್ದು ಅಂತೇಳಿ ಅವ್ರ ಅರಿವಾಗಿದೆ. ರಾಜ್ಯದ ಜನತೆಗೆ ಅವ್ರು ಹೇಳಿರ್ತಕ್ಕಂಥದ್ದು ಹೌದು, ನಮ್ಮ ತಪ್ಪಾಗಿದೆ ಅಂತ ಒಪ್ಕೊಂಡಂಗೆ ಆಯ್ತು. ಈಗ ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ, ನೀವು ತಪ್ಪು ಮಾಡಿದ್ರಿ, ಯಾರಿಗೆ ತಪ್ಪು ಮಾಡಿದ್ರಿ? ಕರ್ನಾಟಕ ರಾಜ್ಯದ ಜನತೆಗೆ, ಕಾಂಗ್ರೆಸ್ ಪಕ್ಷಕ್ಕಲ್ಲ, ಕರ್ನಾಟಕ ರಾಜ್ಯದ ಜನತೆಗೆ ತಪ್ಪು ಮಾಡಿದ್ದೀರಿ. ಅದಕ್ಕಾಗಿ ನೀವು ಕ್ಷಮೆ ಕೇಳಬೇಕು. ನಿರ್ಮಲಾ ಸೀತಾರಾಮನ್ ರಾಜ್ಯದ ಜನತೆಗೆ ಕ್ಷಮೆ ಕೇಳಬೇಕು. ಯಾಕೆಂದ್ರೆ ಅವ್ರು ನಮ್ಮ ರಾಜ್ಯದಿಂದ ರಾಜ್ಯಸಭೆಗೆ ಹೋಗಿದ್ದಾರೆ. ಅಷ್ಟು ಕೂಡ ಕನಿಷ್ಠವಾದಂಥ ಒಂದು ಕನ್ಸರ್ನ್ ಇಲ್ಲದೆ ಇದ್ರೆ, ನಾನು ರೆಪ್ರೆಸೆಂಟ್ ಮಾಡುವ ಸ್ಟೇಟಿಗೆ ಕಾನೂನಾತ್ಮಕವಾಗಿ ಕೊಡಬೇಕಾದದ್ದನ್ನು ಕೊಡಬೇಕು ಅನ್ನುವಂಥ ಕನಿಷ್ಠನ ಇದು ನಾವು ಅವ್ರಿಗೆ ಇಲ್ಲದೆ ಹೋದರೆ ನಾವು ಏನು ಹೇಳೋಕ್ಕಾಗುತ್ತೆ? ಅದಕ್ಕೆ ರಾಜ್ಯದ ಜನರ ಕ್ಷಮೆಯನ್ನು ಕೇಳಬೇಕು, ಜೊತೆಗೆ ಬೇಗ ನಮಗೆ ಪರಿಹಾರವನ್ನು ಕೊಡಬೇಕು. ಇದಕ್ಕೆ ಯಾವ ಎಲೆಕ್ಷನ್ ಕಮಿಷನ್ನು ಬರ ಪರಿಹಾರಕ್ಕೆ ಅಡ್ಡ ಬರೋದಿಲ್ಲ. ಜನಗಳಿಗೆ ಕುಡಿಯೋ ನೀರಿಗೆ ಕೊಡಬೇಡಿ ಅಂತ ಎಲೆಕ್ಷನ್ ಕಮಿಷನ್ ಹೇಳುತ್ತಾ?
ಜನಗಳಿಗೆ ಮೇವು ಹಾಕ್ಬೇಡಿ ಅಂತೇಳಿ ಜನ ಇದು ಎಲೆಕ್ಷನ್ ಕಮಿಷನ್ ಹೇಳುತ್ತಾ? ಹಾಗಾಗಿ ಎಲೆಕ್ಷನ್ ಕಮಿಷನ್ ಅನ್ನ ಅಡ್ಡ ತರುವ ಅಗತ್ಯ ಇಲ್ಲ. ಬೇಗ ನಮಗೆ ಪರಿಹಾರವನ್ನ NDRF ನಲ್ಲಿ ನಮಗೆ ಕೊಡಬೇಕಾದಂತ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್.